ಎಮ್ ಎಲ್ ಎ ಹಾಕಿ.
ಅವರು ಒಬ್ರು ಕನ್ನಡ ಪರ ಪ್ರಶ್ನೆ ಕೊಟ್ಟಿದ್ದಾರೆ ನೋಡಿ.
ಅಲ್ಲ, ಪೂಜೆ ಮಾಡ್ಲಿ, ಪೂಜೆ ಪೂಜೆ ಮಾಡಿ.
ಮಾಡ್ಲಿ,
ಗೌತಮ್, ಗೌತಮ್.
ಗೌತಮ್.
ಎಂತ ಮಾತುಗಳಿಲ್ಲ.
ಗುರುಭ್ಯೋ ನಮಃ. ಹರಃ ಓಂ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ಹೃದಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ವಾದಕ್ತಾಯ ಸಂಕಟೋ ವಾದಕ್ತಾವರಿವರ್ತೆ ಜಗದೋತ್ತರಮೂರ್ತೆ ಪಾರ್ವತಿ ಪರಮೇಶ್ವರಂ. ಓಂ ಶಿವ ಶಿವ ಶಂಭೋ ರಾತ್ಮಾಯ ವರ್ತಮಾನಸ್ಯ ಬ್ರಹ್ಮವ್ಯಸಾರ್ಧೆ ಶ್ವೇತಾವ್ರಗತ್ವೇ ವಸ್ತಾವನಂತರೆ ಕಲಿಯುಗೆ ಪ್ರಜೋಪಾದೆ ಜಗವದ್ದಿವ್ಯ ಭರತವರ್ಷ ಶ್ರೀರೋ ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಪ್ರದೇಶ ಕರ್ನಾಟಕದೇಶ ವ್ಯಾವಹಾರಿಕ ಚಾಂದ್ರಮಾನೇನ ಪ್ರಭಾದಿಶುಮಂಗಲಾನಾಮತೆ ಶ್ರೀಮದಸ್ಯೆ ಸನ್ಮಾನ್ಯ ಶ್ರೀ ಶಿವಲಿಂಗೇಗೌಡನಾಯಮಸ್ಯ ಸಹ ಕುಟುಂಬ ಕುಟುಂಬವರ್ಗಸ್ಯ ಕರಿಷ್ಯಮಾನಃ ಶ್ರೀ ಪಾರ್ವತಿ ಪರಮೇಶ್ವರ ದೀಕ್ಷಿತ ಲಕ್ಷ್ಮೀನಾರಾಯಣ ಸ್ವಾಮಿ ಪ್ರೀತ್ಯರ್ಥೆ ಇತಿ ಶಿವಂ ಭೂಯಾತ್. ಓಂ ದಂ ಗಣಾನಾಂ ತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀನಾಮಶ್ರವತಂ ದೇಶರಾಜಂ ಬ್ರಹ್ಮಣೋ ಬ್ರಹ್ಮಣಸ್ತ ಆನಶೃಣ್ವನ್ನೋತಿ ವಿಚೇರಸಾದనం ಮಹಾಗಣಪತಿ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಅಗ್ನಿಂ ದೇವ ಓಂ ಭೂಃ ಮಹಾಗಣಪತಿಮಾವಾಹಯಾಂ ತೋ ಮಹಾಗಣಪತಿಮಾವಾಹಯಂ ಓಂ ಸ್ವಾಹ ಮಹಾಗಣಪತಿಮಾವಾಹಯ ಓಂ ಭೂರ್ಭುವಸ್ಸು ಮಹಾಗಣಪತಿಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಓಂ ಮಹಾಗಣಪತಿ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಓಂ ಗಣೇಶಾಯ ನಮಃ, ವಿಘ್ನರಾಜಾಯ ನಮಃ, ವಿಕಟಾಯ ನಮಃ, ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ನಮಃ, ವಿಶ್ವಸುತಾಯ ನಮಃ, ಓಂ ಪಾರ್ವತೀಸುತಾಯ ನಮಃ, ಶಿವಪ್ರಿಯಾಯ ಮಹಾಗಣಪತಿ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಓಂ ಸಕಲ ಸನ್ಮಂಗಲಾನಿ ಭವಂತು ಬ್ರುವಂತು ಅನುಗುಣ್ವಂತು ಶಿವಂ ಭೂಯಾತು.
ಏ, ಮುಂದೆ ನೋಡಿ ಎಲ್ಲಾರು.
ಇನ್ನು ಬಂದ್ರೆ ಕಟ್ಟಾಗಲ್ಲ ನಮ್ಮಲ್ಲಿ. ಚೂರು ಹಿಂಗಾರೆ.
ಹಾ, ಸಾಕು ಸಾಕು.
ಜನ ಬರ್ತಾರಲ್ಲ, ಹಾಕಿದ್ದೀರಿ, ಏನ್ ಮಾಡ್ಬೇಕು ಹೇಳಿ? ಹಾ, ಬರ್ಬೇಕು. ಅಮ್ಮ ರಮಸ್.
ಹಾ.
ತ್ರೈಲೋಕ್ಯಾಸಂತ್ರಾವೇತ್ಯ ಸಮುಲ್ಲೇಖನಾವಿತ್ತಯೇ ಶಿವಾಯ
ಸಮುಲ್ಲೇಖನಾವಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ.
ಯಾಮಾಹುರ್ಸರ್ವಲೋಕಾನಾಂ
ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಕ
ತಾಂ ಧರ್ಮಾಚಾರಿ ಶಂಭೋ ಪ್ರಣಮಾಮಿ ಪರಾಂ ಶ್ರಿಯಂ.
ವ್ಯಾಪಾರ
ಅಗಮಾನಂದದೇವಾನಾಂ
ಓಂ ಏವಂ ಗುಣವೇಚನವೇಚಾಯಾಸ್ಯಾಂ ಶುಭ ಪುಣ್ಯಜ್ಯೋತ್ಯಂ
ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪದೇ ಲಕ್ಷ್ಮೀಪದೇ ವಾಣೀಪದೇ ಸ್ಮರಾಮಿ. ಓಂ ಹಿರಣ್ಯವಾಸಂ ಗೌರಂ ದದಾತಿ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ನಮಾಮಿ. ಕರ್ಪೂರಮಂಗಳನಿರಾಜనం ಸಮರ್ಪಯಾಮಿ.
ವಿರಾಜನಾನಂದರೇಕೇಶವ್ಯಾಚಮನ್ಯಂ ಸಮರ್ಪಯಾಮಿ.
ಸಮರ್ಪಯಾಮಿ. ವಿದ್ಯುಜ್ಜಾಲದ ಯಂತ್ರೋಪಕರಣ ಪೂರ್ವಕ ಪೂಜಾಂ ಚ ಕರಿಷ್ಯೆ.
ಒಂದ್ ನಿಮಿಷ ಮಾತಾಡ, ಮಂಗಳಾರತಿ ತಗೊಂಡ್ಬಿಡ.
ಯೋಪಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಯಾ ಏವಂ ವೇದ ಯೋಪಾಮಾಯತनं ವೇದ ಆಯತನವಾನ್ ಭವತಿ.
ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಚಂದ್ರಮಾ ವಾ ಅಪಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ.
ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಪುಣ್ಯವರ್ಣಂ ಹರಿಣಿಂ ಸುವರ್ಣರಥಾಪದಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಮವಾವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀ.
ಇಲ್ಲಿಂದ ಇದನ್ನ ಇಲ್ಲಿವರೆಗೂ ಹಾಕಿ.
ಇಲ್ಲಿ ಲೈನ್ ಬಂದ್ಬಿಡಿ ಅಣ್ಣ. ಇಲ್ಲ ಇಲ್ಲ, ಆಕ್ಚುಲಿ ಅಲ್ಲೇ ಬ- ಮುಂದಿನ ಹಾಕ್ತಾನ ಮಾಡಿದ್ದು. ಕಂಪ್ಲೀಟ್ ಲೈನ್ ಬಂದ್ಬಿಟ್ಟಿದೆ. ಈ ಲೈನ್ ಇದೆಯಲ್ಲ, ಲೈನ್ ಬಂದ್ಬಿಟ್ಟಿದೆ. ಈ ಲೈನ್ ಇಲ್ಲಿಂದ ನಮ್ಮ ಎಸ್ ಟಿ ಪಿ ಲ್ಯಾಂಡ್ ಇದೆಯಲ್ಲ, ಅಲ್ಲಿ ಹೋಗಿ ಅಲ್ಲಿ ಸುತ್ತ ನಮ್ಮ ಎಸ್ ಟಿ ಪಿ ಲ್ಯಾಂಡ್ ಏನಿದೆ ಅದ್ರ ಸುತ್ತ.
ಅಲ್ಲಿಂದನೇ ಗೇಟ್ ಮಾರ್ಕೆಟ್ ಗೇಟ್ ಇಂದಾನೆ ಸ್ವಿಚ್ ಬೋರ್ಡ್ ಕಾಣ್ಲಿ, ಸ್ವಿಚ್ ಬೋರ್ಡ್ ಕಾಣ್ಲಿ. ಒಂಚೂರು ಹಿಂಗೆ ಹಂಗೆ ಇಂದ ಹೋಗಿ. ಅಗಲ ಹೋಗಿ, ಅಗಲ ಹೋಗಿ ಕಾಣ್ತದೆ.
ಬಾಯ್ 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 ಬಾಯ್.
ನಗರಸಭೆಯ ಹೆದ್ದಾರಿಯಲ್ಲಿ
ಆಫ್ ಮಾಡ ಮರಿಯ, ಹಾಯ್ ಗಾಳಿ ಆಫ್ ಮಾಡು.
ಮಾಲೇಕಲ್ ತಿರುಪತಿ ವೆಂಕಟರಮಣ ಸ್ವಾಮಿಯ ಒಂದು ದ್ವಾರ ಬಾಗಲನ್ನ ಅರಸೀಕೆರೆ ನಗರದಲ್ಲಿ ನಿರ್ಮಾಣ ಮಾಡಿ ಇವತ್ತು ಅದರ ಪ್ರಾರಂಭೋತ್ಸವವನ್ನು ಸಹ ಮಾಡಿದ್ದೇವೆ. ಮತ್ತೆ ಅರಸೀಕೆರೆಗೆ ಬಂದು ವಾಪಸ್ಸು ಹೋಗ್ತಕ್ಕಂಥ ಜನಗಳಿಗೂ ವಂದನೆ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಮುಂದೆ ಪವಿತ್ರವಾದಂಥ ಯಾತ್ರಾ ಸ್ಥಳಗಳಾಗಿರ್ತಕ್ಕಂಥ ಹೇಮಗಿರಿ ಬೆಟ್ಟ ಹಾಗೂ ಈ ಬಯಲು ಬಸವೇಶ್ವರ ಸ್ವಾಮಿಯವರ ಸಾನ್ನಿಧಿಗೆ ಸ್ವಾಗತ ಕೋರ್ತಕ್ಕಂಥ ಮತ್ತು ಅರಸೀಕೆರೆಗೆ ವಂದನೆಗಳನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನ ಇವತ್ತು ಸ್ವಾಗತ ಕಮಾನುಗಳ ದ್ವಾರಬಾಗಿಲುಗಳನ್ನು ಇವತ್ತು ನಾವೆಲ್ಲ ನಗರಸಭಾ ಅಧ್ಯಕ್ಷರು, ನಗರಸಭಾ ಎಲ್ಲ ಸದಸ್ಯರು, ಪ್ರಾಧಿಕಾರದ ಅಧ್ಯಕ್ಷರು ನಾವೆಲ್ಲ ಸೇರಿ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಅದೇ ರೀತಿ ಮತ್ತೆ ಪುನಃ ಅರಸೀಕೆರೆ ನಗರಕ್ಕೆ ಬರ್ತಕ್ಕಂಥ ಮೈಸೂರು ರಸ್ತೆಯಲ್ಲಿ ಪುನಃ ಮತ್ತೆ ತಿರುಪತಿ ತಿಮ್ಮಪ್ಪನ ಅಲ್ಲ ಜೇನುಕಲ್ ಸಿದ್ದೇಶ್ವರರ ಪವಿತ್ರವಾದಂಥ ಸ್ಥಳಕ್ಕೆ ಸ್ವಾಗತ ಕಮಾನನ್ನ ನಿರ್ಮಾಣ ಮಾಡ್ತಕ್ಕಂಥ, ದ್ವಾರಬಾಗಿಲನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಕೂಡ ಆಗಿದೆ. ಮುಂದಿನ ವಾರ ಅದನ್ನು ಸಹಿತ ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಇಲ್ಲೇನು ಒಂದು ಎಸ್ ಟಿ ಪಿ ಪ್ಲಾಂಟ್ ಇದೆ ನಮ್ಮದು ನಗರಸಭೆ, ಅದರ ಹತ್ರಕ್ಕೆ ಹೋಗಿ ಬರಲಿಕ್ಕೆ ಸಲೀಸಾಗಲಿ ಅಂತ ಹೇಳಿ ಇವತ್ತು ಅಲ್ಲಿಯವರೆಗೆ ಬೀದಿ ದೀಪಗಳನ್ನು, ಅಲಂಕೃತವಾದಂಥ ಬೀದಿ ದೀಪಗಳನ್ನು ಇವತ್ತು ಅನಾವರಣ ಮಾಡ್ತಕ್ಕಂಥ, ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವೂ ಕೂಡ ಬಹಳ ಸಡಗರದಿಂದ ಇವತ್ತು ಸಾಗಿದೆ. ಅದರ ಜೊತೆಯಲ್ಲಿ ಇವತ್ತು ಅರಸೀಕೆರೆ ನಗರದಲ್ಲಿ ಎಲ್ಲಿ ನೋಡಿದರೂ ಡಾಂಬರೀಕರಣ, ಚರಂಡಿಗಳು, ಏನು ಮೂಲಭೂತ ಸೌಲಭ್ಯಗಳು ಒಂದು ನಗರಕ್ಕೆ ಆಗಬೇಕಾಗಿದೆಯೋ ಅದನ್ನೆಲ್ಲ ಪೂರ್ಣ ಪ್ರಮಾಣದಲ್ಲಿ ಭರದಿಂದ ಇವತ್ತು ಸಾಗ್ತಾ ಇದೆ. ಆ ಕೆಲಸವನ್ನು ಕೂಡ ಅಧ್ಯಕ್ಷರು, ಸದಸ್ಯರುಗಳು ನಾವೆಲ್ಲ ಸೇರಿ ಒಟ್ಟಿಗೆ ಇವತ್ತು ಆ ಕೆಲಸವನ್ನು ಅರಸೀಕೆರೆ ನಗರಕ್ಕೆ ಒಂದು ಕಲೆಯನ್ನು, ಭೂಷಣವನ್ನು ತಂದುಕೊಟ್ಟಿದ್ದೇವೆ. ಇವತ್ತು ಸುಮಾರು ಎಂಟರಿಂದ ಒಂಬತ್ತು ಕೋಟಿ ರೂಪಾಯಿ ದುಡ್ಡನ್ನು ಖರ್ಚು ಮಾಡಿ ಅರಸೀಕೆರೆ ಮುಖ್ಯ ರಸ್ತೆಗೆ ಇವತ್ತು ತಾರ್ ರಸ್ತೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಸಾಯಿನಾಥ ರೋಡು ಕಾಂಕ್ರೀಟ್ ರಸ್ತೆ ಇಡಿಸ್ತಲೇ ಇದಾಗಿತ್ತು, ಅದಕ್ಕೂ ಸಹಿತ ಇವತ್ತು ಉತ್ತಮವಾದಂಥ ರಸ್ತೆಯನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರತಿಯೊಂದು ಕಡೆ ಇವತ್ತು ಅರಸೀಕೆರೆ ನಗರವನ್ನು ಉತ್ತಮವಾದಂಥ ರೀತಿಯಲ್ಲಿ ನಾಗರಿಕ ಸೌಲಭ್ಯಗಳನ್ನು ಒದಗಿಸ್ತಕ್ಕಂಥ ದೃಷ್ಟಿಯಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅದರ ಜೊತೆಯಲ್ಲಿ ಇಪ್ಪತ್ತಾರನೇ ತಾರೀಕು ರಾಜ್ಯದ ಮುಖ್ಯಮಂತ್ರಿಗಳು ಅರಸೀಕೆರೆಗೆ ಬರ್ತಕ್ಕಂಥವರಿದ್ದಾರೆ. ಆ ಸಂದರ್ಭದಲ್ಲಿ ಇಂಜಿನಿಯರಿಂಗ್ ಕಾಲೇಜು, ಪಾಲಿಟೆಕ್ನಿಕ್ಕು ಪಾಲಿಟೆಕ್ನಿಕ್ಕು ಮತ್ತು ಕೋರ್ಟು, ನಗರಸಭೆಯ ಒಂದು ತರಕಾರಿ ಮಾರುಕಟ್ಟೆ, ಈಜುಕೊಳ ಎಲ್ಲ ಭಾಳ ಅಭಿವೃದ್ಧಿ ಕಾರ್ಯಗಳನ್ನು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕೆಲಸವನ್ನ ನಡೆಸ್ತಾ ಇದ್ದೀವಿ. ಅವತ್ತೆಲ್ಲ ಸಾರ್ವಜನಿಕರು ಕಾರ್ಯಕ್ರಮಗಳಿಗೆ ಹೆಚ್ಚಿನ ರೀತಿಯ ಬೆಂಬಲವನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಸಹಿತ ನಾನು ಈ ಸಂದರ್ಭದಲ್ಲಿ ಅವರಿಗೆ ವಿನಂತಿ ಮಾಡಬೇಕಾಗಿದೆ. ಅಮೌಂಟು ಮೂವತ್ತೊಂಬತ್ತು ಲಕ್ಷ ಕಮಾನು.
ಕಮಾನ್ಗಳು.
ಕಮಾನ್ಗಳು.
ಇದು ಹದಿನೆಂಟು ಲಕ್ಷ.
ಇದು ಹದಿನೆಂಟು ಲಕ್ಷ.
ನಾಲ್ಕು ಸೇರಿ ಮೂವತ್ತೊಂಬತ್ತ?
ಅಲ್ಲ, ಎರಡಕ್ಕೆ.
ಎರಡು.
ಇಲ್ಲಿ ಮತ್ತೆ ಜೂನಿಯರ್ ಕಾಲೇಜು ಅಲ್ಲಿದು ಜ- ಇದು ಬೇರೆ ಸಪ್ರೇಟ್. ಈ ಇದು ಲೈಟಿಂಗ್ ಅಲ್ಲಿವರೆಗೂ ಎಸ್ ಟಿ ಪಿ ಲ್ಯಾಂಡ್ ಹದಿನೆಂಟು ಲಕ್ಷ.
ಹದಿನೆಂಟು ಅರವತ್ತೆರಡು ಲೈಟ್ಸು, ಅರವತ್ತೆರಡು ಹದಿನೆಂಟು, ಇಪ್ಪತ್ತು ಪರ್ಸೆಂಟ್ ಏನೋ ಲೆಸ್ ಹೋಗಿದೆ.
ಎಸ್ ಹೋಗಿದೆ.
ಯಾವ ಸ್ಕೀಮು ಸರ್ ಇದು?
ಇದು ನಗರಸಭೆ ನಿಧಿ.
ನಗರಸಭಾ ನಿಧಿ. ನಗರಸಭಾ ನಿಧಿ ಐತಿ ಅಂತ ಈಗಲೇ ಗೊತ್ತಾಗ್ತಾ ಇರೋದು ಎಲ್ಲರಿಗೂ.
ಅದಕ್ಕೆ ನಿಮ್ದೇ.